ಏ ಎಲ್ಲೋ ಬರ್ತಿದ್ಯಾ ನನ್ನ ಮಗನ, ಎಲ್ಲೋ ಬರ್ತಿದ್ಯಾ ಲೇ ಗುಬಾಲ್, ನೆಕ್ಸ್ಟ್ ಟೈಮ್ ನನ್ನ ಕಡೆ ಬರ್ಬೇಡಾಕೋ.
ಅಕ್ಕ ಅನ್ಬೇಡಪ್ಪ ನೀನು.
ಹ್ಞೂ, ಇದೆಯಾ ಪೆಟ್ರೋಲು? ಹಾಕ್ಸ್ಕೋಬೇಕಾ? ಫುಲ್ ಹಾಕಿದ್ಯಾ?
ಇಲ್ಲಾಂದರೆ ಅದೇ 500 ರೂಪಾಯಿ ನನ್ನ ರೇಂಜ್ ಅಷ್ಟೇ. 500 ಹಾಕಿದ್ರೆ ಅದು ದಿವಸ ಬರುತ್ತೆ ನನಗೆ.
ಗಾಡಿ ಓಡಿಸ್ಕೊಂಡು ಹಂಗೇ ಹೋಗ್ತಿದ್ನಾ, ಹಂಪ್ ಬಂತು ಅಂತ ಬ್ರೇಕ್ನ ಲಚಕ್ ಅಂತ ಹಿಡ್ದೆ. ಪಕ್ಕದಲ್ಲೇ ಹೋಗ್ತಿದ್ದ ಡಿಯೋ ಅಂಕಲ್ ಕಡೆ ಪಚಕ್ ಅಂತ ನೋಡ್ದೆ. ಅಷ್ಟೊತ್ತಿಗಾಗ್ಲೇ ಅಂಕಲ್ಲು.
ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ವರವೋ ಪುಣ್ಯದ ಫಲವೋ ಕಾಣೆನು, ನಿನ್ನ ನಾ ಪಡೆದೆನು. ಓ ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಮಠ ಮಠ ಮಧ್ಯಾಹ್ನ ಪ್ರವೀಣ ಎಲ್ಲ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನ್ಕೊಂಡಿರ್ತೀರೇನೋ. ವಿಡಿಯೋ ನೋಡಿದ್ರಲ್ಲ, ನಮ್ಮ bajaj Pulsar 150 DTSI ಗಾಡಿದು ಒಂದು ರಿವ್ಯೂ ಮಾಡೋಣ ಅಂತ ನಮ್ಮ ನಿಖಿಲ್ ಅವ್ರ ಹತ್ರ ನಾನು ಈಸ್ಕೊಂಬಂದೆ. ನಿಖಿಲ್ ಯಾರು ಅಂತ ಅಂದರೆ ನಿಮ್ಮ ಥರನೇ ಒಬ್ಬರು ಸಬ್ಸ್ಕ್ರೈಬರು, ನನಗೆ ಗೇಮಿಂಗ್ ಚಾನಲಿಂದನೂ ಪ್ರಾಂಪ್ಟ್ ಸಬ್ಸ್ಕ್ರೈಬರು. ನಂಗೆ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ಮಾತಾಡಬೇಕು ಅಂತ ಅಂದಾಗ.
ನಿಖಿಲ್ ಎಲ್ಲಿದ್ಯಪ್ಪ?
ಯಾಕೆ ಅಂತ ಹೇಳ್ತೀನಿ ಕೇಳಿ. ಗೇಮಿಂಗಲ್ಲೇ ಅಲ್ದಿರ ನಾನು ಮಾಡೋ ಪ್ರತಿಯೊಂದರಲ್ಲೂ ಪಾಪ ಸಪೋರ್ಟ್ ಮಾಡ್ತಾರೆ ಅವ್ರು ನನಗೆ. ಸೊ ಇವಾಗ ತಗೊಂಬಂದಿರೋ ಗಾಡಿ ಅವ್ರದ್ದೇ. ಆಯ್ತಾ ಊಟ? ಹೊಸ ಕಾರು, ಹೊಸ ಮನೆ, ವರೇ ವಾ ಬಾಬು. ಈ ಗಾಡಿನ ಓಡಿಸ್ಕೊಂಡ್ ಬರ್ಬೇಕಾದ್ರೆ ಸುಮಾರು ಘಟನೆಗಳು ನಡೀತು. ನಾನು ಯೋಚನೆ ಮಾಡ್ತಿದ್ದೆ, ನಾನ್ ಪಲ್ಸರ್ ಬೈಕ್ ಮುಟ್ಟಿದ್ದಕ್ಕೆ ನನಗೇನಾದ್ರು ಪ್ರಾಬ್ಲಮ್ ಆಗ್ತಿದ್ಯಾ ಇಲ್ಲ ಅಂತ ಅಂದ್ರೆ, ಊರಲ್ಲಿರೋರ್ಗೆಲ್ಲ ನಾನ್ ಪಲ್ಸರ್ ಬೈಕ್ ಮುಟ್ಟಿರೋದಕ್ಕೆ ಪ್ರಾಬ್ಲಮ್ ಆಗ್ತಿದ್ಯಾ ಅಂತ ಒಂದೂ ಅರ್ಥ ಆಗಿಲ್ಲ.
ಘಟನೆ 1.
ಏ ಎಲ್ಲೋ ಬರ್ತಿದ್ಯಾ ನನ್ನ ಮಗನ, ಎಲ್ಲೋ ಬರ್ತಿದ್ಯಾ ಲೇ ಗುಬಾಲ್.
Wait a minute. Who are you?
ಲೇ ಗುಬಾಲ್.
ಓ ಹೆಣ್ಮಗು ಹೆಣ್ಮಗು ಓ.
ಬಿಟ್ಟಿದ್ರೆ ಆಂಟಿ ನನ್ನ ಮೇಲೆ ಹತ್ತಿಸ್ಕೊಂಡೇ ಹೋಗ್ಬಿಟ್ಟಿರೋರಲ್ಲೋ. ಬೀಜಗಳು ಬಾಯಿಗೆ ಬಂದಂಗಾಯ್ತು. ನೆಕ್ಸ್ಟ್ ಟೈಮ್ ನನ್ನ ಕಡೆ ಬರ್ಬೇಡಾಕೋ.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me ma'am madam.
ಎದೆ ಜೋರ್ಗೆ ಹೊಡ್ಕೊಂತೈತ್ ಸ್ನೇಹಿತರೆ. ಒಂಚೂರಾದ್ರೂ ಕನಿಕರ ಬೇಡ, ನಮ್ಮ ಅಪ್ಪ ಅಮ್ಮಂಗೆ ಇರೋದು ನಾನು ಒಬ್ಬನೇ ಮಗ ಅಂತ. ಮಾತಿಲ್ಲ ಕತೆ ಇಲ್ಲ ಸ್ನೇಹಿತರೆ, ಬರೀ ಮೌನನೇ ಇವಾಗ. ಎಲ್ಲ ಬಾಯಿಗೆ ಬಂದಿತ್ತಲ್ಲಾರೋ. ಓ ಹೆಣ್ಮಗು ಹೆಣ್ಮಗು ಸೀನ್ಗಳಿವೆಲ್ಲ. ಇಂಜಿನ್ ಬಗ್ಗೆ ಮಾತಾಡೋಣ. ಇಂಜಿನ್ ಅಂತೂ ಬೆಣ್ಣೆ ಗುರು. 2006ರಲ್ಲಿ ಗಾಡಿ ತಗೊಂಡಿದ್ರು ಇವತ್ತಿಗೂ ಅದೇ ಲೆವೆಲ್, ಅದೇ ಪೀಸು, ಅದೇ ಮೇಂಟೆನೆನ್ಸು, ಅದೇ ಸ್ಮೂತ್ನೆಸ್ಸು ಗಾಡಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಿಮಗೆ 14.2 PS power ಬರುತ್ತೆ. ಜೊತೆಗೆ ನಿಮಗೆ ಟಾರ್ಕ್ ಬರುತ್ತೆ 13.25 ಟಾರ್ಕು. ಮಾಮೂಲಿ ಸಿಟಿ ರೈಡಿಂಗ್ ಅಂತ ಅಂದ್ರೆ ಈ ಗಾಡಿ ಅಷ್ಟು ಇನ್ಯಾವುದು ಬೇಕಾಗಿರೋದಿಲ್ಲ. ನಿಖಿಲ್ ಅವರು ಇನ್ನ ಈ ಗಾಡಿನ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು 2006 ಇಂದ ಇವಾಗವರೆಗೂ ಎತ್ಕೊಂಬಂದು ಇವಾಗೂ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಅಂದರೆ ಒಂಥರ ಗ್ರೇಟ್ ಅಂತಾನೆ ಹೇಳ್ಬೋದು.
बड़ा हरामी हो बेटा।
ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಮೈಲೇಜ್ ಕೇಳಿದ್ರೆ ತಲೆ ಸುತ್ತ ಬಿದ್ದೋಗ್ಬಿಡ್ತೀರಾ. ಈ ಕಾಲದಲ್ಲಿ ಯಾವ್ದಪ್ಪ ಮೈಲೇಜು? ಈ ಕಾಲದಲ್ಲಿ ನೀನೇ ಹೇಳಿದ್ಯಾ ಗುರು, ಡ್ಯೂಕ್ ಗಾಡಿಗಳು ತಗೊಂಡ್ರೆ ಮೈಲೇಜ್ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ ಅಂತ. Yes, it's absolutely right. ಏನಕ್ಕೆ ಅಂತ ಹೇಳ್ತೀನಿ. ಈ ಗಾಡಿಯಲ್ಲಿ ಮೈಲೇಜ್ ಬಂದ್ಬಿಟ್ಟು 65, ನನ್ನ ಗಾಡಿಯಲ್ಲಿ 22. ಡಿಫ್ರೆನ್ಸ್ ಗೊತ್ತಾಗಬೇಕು ನಿಮ್ಗೆ ಅಲ್ಲೇ. ಈ ಗಾಡಿ ಬಗ್ಗೆ ಇನ್ನೇನು ಹೇಳೋದು ಬೇಕಾಗಿಲ್ಲ.
ಸರಿ ಬಿಡು.
ಏನೋ 120 ಮುಟ್ಟುತ್ತೆ ಅನ್ಸುತ್ತೆ. BS2 engine ಬೇರೆ ಇದರಲ್ಲಿರೋದು. ಫುಲ್ ರಾ ಪವರು. ಸೈಲೆನ್ಸರ್ ಆದ್ರೂ ನೋಡಿ, ಗೇರ್ ಆದ್ರೂ ನೋಡಿ, ಕ್ಲಚ್ ಆದ್ರೂ ನೋಡಿ, ಎಲ್ಲ ಮ್ಯಾನ್ಯುವಲ್ಲು. ಮೀಟರ್ ಬೋರ್ಡ್ ಮಾತ್ರ ಎಲೆಕ್ಟ್ರಾನಿಕ್. ಅದು ಎಲ್ಲಿ high beam low beam lights ಮಾತ್ರನೇ ಎಲೆಕ್ಟ್ರಾನಿಕ್, ಮಿಕ್ಕಿದೆಲ್ಲ ಅದರಲ್ಲೂ ಮೆಕ್ಯಾನಿಕಲ್. ಹ್ಞೂ, ಇದೆಯಾ ಪೆಟ್ರೋಲು? ಹಾಕ್ಸ್ಕೋಬೇಕಾ?
ಇಲ್ಲ, ಹಾಕಿದ್ದೀನಿ ಫುಲ್ಲು.
ಫುಲ್ ಹಾಕಿದ್ಯಾ?
ಇಲ್ಲಾಂದರೆ ಅದೇ 500 ರೂಪಾಯಿ ನನ್ನ ರೇಂಜ್ ಅಷ್ಟೇ. 500 ಹಾಕಿದ್ರೆ ಅದು ದಿವಸ ಬರ್ತೀನಿ ನನಗೆ.
No comments, no comments.
ಎಷ್ಟು ಕಿಲೋಮೀಟ್ರ್ ಓಡಿಸ್ತೀಯಾ ಗುರು?
500ರಲ್ಲಿ ಅರೌಂಡ್ 230 ಮ್ಯಾಕ್ಸ್ ಬರುತ್ತೆ.
ಏನು ಗುರು, ಇನ್ನು ಈ ಗಾಡಿಗೆ 500 ಹಾಕ್ಸಿನೂ ಅಷ್ಟು ದೂರ ಹೋಗಿ ಬರ್ತೀಯ? ನನ್ನ ಗಾಡಿಗೆ 500 ಹಾಕ್ಸ್ರೆ ಇಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕಷ್ಟೇ. ಸೊ ಟೋಟಲ್ 5 ಗೇರ್ ಬರುತ್ತೆ. ಹೊಡಿಬೇಕು ಹಿಂಡಬೇಕು ಅಂತ ಅಂದರೆ 5 ಗೇರ್, 5ನೇ ಗೇರಲ್ಲಿ ನಿಮಗೆ ಒಂದು 8000 RPM, 9000 RPM ಅಲ್ಲಿ ರುಬ್ತಾ ಇರುತ್ತೆ. ರೈಟಲ್ಲಿ ನೋಡ್ಬೋದು 12,000 RPM ವರೆಗೂ ಕೊಟ್ಟಿದ್ದಾರೆ BS2 ಇಂಜಿನ್ಗೆ. ಇದ್ ಕಡೆ ನೋಡಿದ್ರೆ 160 ಕಿಲೋಮೀಟರ್ ಪರ್ ಅವರ್ ಅಂತ ಹಾಕಿದ್ದಾರೆ. ಅದೇನು ಅಷ್ಟವರೆಗೂ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ನಿಖಿಲ್ ಹೇಳ್ತಿದ್ದ ಹೋಗ್ಬೇಡ 100 ಮೇಲೆ ಅಂತ. ನಾನು ಮನ್ಸಲ್ಲಿ ಅನ್ಕೊಂತಿದ್ದೆ.
ಜೋಕೋ.
bajaj ಅಂತ ಹೆಸರು ಬಂದಿದ ತಕ್ಷಣ ಫಸ್ಟ್ ನೆನಪಾಗೋದೆ ಪಲ್ಸರ್ ಬೈಕ್ಗಳು. ಅದಕ್ಕಿಂತ ಮುಂಚೆ 2006, 2005, 2004 ನೀವು ನೋಡಿದ್ದೀರಾ ಅಂತ ಅಂದರೆ ಚೇತಕ್ ಗ್ಯಾಪ್ನ ಬರ್ತಿತ್ತು. ನೋಡಿ, bajaj ಚೇತಕ್ ಚೇತಕ್ ಅಂತ ಹೇಳಿ ಹೇಳಿ ಚೇತಕ್ ಇನ್ನೂ ಒಂದು ಚೇತಕ್ನ ಎತ್ತಾಕೊಂಡು ಹೋಗ್ತಿದೆ. ಓಹೋ ಹೋ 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 ಹೋ, ಅಂಕಲ್ ಎರಡೆರಡು ಚೇತಕ್ ಓಡಿಸವ್ರು ಹಂಗಂದ್ರೆ. ಚೇತಕ್ ಗಾಡಿ ಅಂತ ಆದಮೇಲೆ ಬಿಟ್ಟಿದೆ ನೆಕ್ಸ್ಟು ಈ pulsar 150 ಗಾಡಿನ. ಈ 150 cc ಗಾಡಿಗೆ ಬಂದಾಗ DTSI ಅಂತ ಕೊಟ್ಟಿರ್ತಾರಲ್ಲ, ಈ DTSI ಏನು ಅಂತ ನೀವು ಕೇಳೋದಾದರೆ ಡಿಜಿಟಲ್ ಟ್ವಿನ್ ಸ್ಪಾರ್ಕ್ ಇಗ್ನಿಷನ್ ಅಂತ ಅಂದ್ಬಿಟ್ಟು. ಏನಕ್ಕೆ ಈ ಥರ ಒಂದು ಮಾಡಿದ್ದಾರೆ ಅಂತ ಅಂದರೆ, ಕಂಬಷನ್ ಚೇಂಬರ್ ಒಳಗಡೆ ಇಗ್ನಿಷನ್ ಲಾಸ್ ಇರುತ್ತೆ. ಸೊ ಆ ಇಗ್ನಿಷನ್ ಡಬಲ್ ಮಾಡೋದಕ್ಕೆ ಅಂತಾನೆ ಇವರು bajaj ಕಡೆಯವರು ಪೇಟೆಂಟ್ ರೈಟ್ ಮಾಡಿಕೊಂಡು ಅವರೇ ತಯಾರು ಮಾಡಿರುವಂತಹ ಟೆಕ್ನಾಲಜಿನ ತಗೊಂಬಂದು ಇದಕ್ಕೆ ಫಿಕ್ಸ್ ಮಾಡಿರ್ತಾರೆ. ಏನಂತ ಅಂದ್ರೆ, ಇದರಲ್ಲಿ ಒಳಗಡೆ ಇಂಜಿನ್ ಒಳಗಡೆ ಪೆಟ್ರೋಲ್ ಕಂಬಷನ್ ಆಗಬೇಕು, ಆಮೇಲೆ ಬ್ಲಾಸ್ಟ್ ಆಗಬೇಕು, ಫೈರ್ ಸ್ಪಾರ್ಕ್ ಆಗಬೇಕು ಅಂತ ಅಂದ್ಬಿಟ್ಟು ಯಾವುದೇ ತರ ಲಾಸ್ ಇಲ್ದಿರ ಮಾಡಿರುವಂತಹ ಟೆಕ್ನಾಲಜಿನೇ DTSI ಅಂತ ಕರೀತಾರೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಆಂಟಿ ರೈಟ್ ಹೋಗ್ಬೇಕಂದ್ರೆ ಇಂಡಿಕೇಟರ್ ಹಾಕ್ಬೇಕು, ಹಿಂದೆ ತಿರುಗಿ ನೋಡೋದಲ್ಲ ಯಾರು ಬರ್ತಿದ್ದಾರೆ ಇಲ್ಲ ಅಂತ.
Another one.
ಹಾಂ ಹಾಂ, ನಮ್ಮ ಕರ್ನಾಟಕದ ಜನರಿಗೆ ಇಂಡಿಕೇಟ್ರ್ ಒಂದು ಕಡೆ ಹಾಕಿ ಇನ್ನೊಂದು ಕಡೆ ಟರ್ನ್ ತೊಗೊಳೋದ್ರಲ್ಲಿ ಸಿಗೋ ಮಜಾನೇ ಬೇರೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಸ್ಪೀಡೋಮೀಟರ್ ನೋಡೋದಾದ್ರೆ ನಿಮಗೆ ಲೆಫ್ಟ್ ಸೈಡ್ ಬಂದ್ಬಿಟ್ಟು kilometres per hour, right side RPM. ಇದೇನಿದು RPM metre ತನ್ನ ಪಾಡಿಗೆ ತನ್ನ ಓಡ್ತಾ ಇದೆ.
ಅಷ್ಟೇ, ಆಮೇಲೆ ಮೂವ್ ಮಾಡಿದಾಗ ಎರಡು ಕರೆಕ್ಟಾಗಿ
ಸೆಂಟ್ರಲ್ಲಿ ಫ್ಯೂಯಲ್ ಗೇಜು, ಆಮೇಲೆ ಇಂಡಿಕೇಟರ್ಸು, ಸೈಡ್ ಸ್ಟ್ಯಾಂಡ್ ಹಾಕಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು ಹೈ ಬೀಮ್ ಲೋ ಬೀಮ್ ಇಂಡಿಕೇಶನ್ನು, ಆಮೇಲೆ ನ್ಯೂಟ್ರಲ್ ಇಂಡಿಕೇಶನ್ ಕೊಟ್ಟಿರ್ತಾರೆ. ಈ ಗಾಡಿಯಲ್ಲಿ ಸ್ಪೆಷಾಲಿಟಿ ಏನು ಅಂತ ಅಂದ್ರೆ ನನಗಿನ್ನೂ ಅದೇ ರಾಗ್ದಿರ ಇರೋದು, ಇಷ್ಟು ದೂರ ಓಡಿಸ್ಕೊಂಡ್ ಬಂದ್ರು ಎಲ್ಲ ಗೇರ್ಗಳು ಮುಂದೆ ಹಾಕ್ಬೇಕು ಗುರು. ನೀವು ನ್ಯೂಟ್ರಲ್ ಮಾಡ್ಬೇಕಂದ್ರೆ ಫುಲ್ ಎಲ್ಲ ಗೇರು ಹಿಂಗೆ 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 ಮಾಡ್ಕೊಂಡು ಹಿಂದೆಗಡೆಗೆ ತಗೊಂಬರ್ಬೇಕು. ನನಗೆ ಹೆದರಿಕೆ ಆಗ್ತಿರೋದೇನು ಅಂತ ಅಂದ್ರೆ ನನ್ನ ಗಾಡಿ ಒಂದು ಗೇರ್ ಮುಂದೆ, ಮಿಕ್ಕಿದ್ದೆಲ್ಲ ಹಿಂದೆ. ಈ ಗೇರ್ನ ರೋಡಲ್ಲಿ ಆಗ್ತಾ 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 ನನಗೆ ಫುಲ್ ಟೆನ್ಷನ್ ಆಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಕರೆಕ್ಟಾಗಿ ಆಗ್ತಿದ್ದೀನಾ ಇಲ್ವಾ, ನನ್ನ ಗಾಡಿನ ಓಡಿಸ್ತಿರೋದು ಇಲ್ಲ ಮೋಟೋ GP ಗಾಡಿನ ಅಂತ ನನಗೆ ಡೌಟ್ ಆಗೋಯ್ತು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾಕಂದ್ರೆ GP ಶಿಫ್ಟಿಂಗಲ್ಲಿ ಎಲ್ಲ ನಿಮಗೆ ಮುಂದೆ ಈ ಗಾಡಿ ಥರ. ಅಯ್ಯಯ್ಯಪ್ಪ, ಗೇರ್ ಹಿಂದಕ್ಕೆ ಹಾಕ್ದೆ ಎಳೆದು ಬಿಸಾಕ್ಬಿಡೋದ. ಟೆನ್ಷನ್ನು. ಸೀಟ್ ಕಂಫರ್ಟಬಿಲಿಟಿ ಅಂತೂ ಕೇಳಲೇಬೇಡಿ ಬಿಡಿ. ಕುತ್ಕೊಂಡ್ರೆ ಮೋಡದ ಮೇಲೆ ಕುತ್ಕೊಂಡಂಗಿರುತ್ತೆ. ಫ್ರಂಟಲ್ಲಿ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ. ಬ್ಯಾಕ್ ಸಸ್ಪೆನ್ಷನ್ ಬಂದ್ಬಿಟ್ಟು ನಿಮಗೆ ಟ್ರಿಪಲ್ ರೇಟ್ ಸ್ಪ್ರಿಂಗ್ ಅಂತ ಕರೀತಾರೆ. ಟ್ರಿಪಲ್ ರೇಟ್ ಸ್ಪ್ರಿಂಗ್ ಅಲ್ಲಿ ನಿಮಗೆ ಮತ್ತೆ 3 times 4 times adjustable ಇರುತ್ತೆ. ಹೆಂಗ್ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋಬಹುದು ಹೈಟ್ ತಕ್ಕದಂಗೆ. ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಎಲ್ಲ ಕೇಳಬೇಡಿ, ಯಾಕಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಆಲ್ಮೋಸ್ಟ್ ನಿಮಗೆ 170 ಮೀಟರ್ ಸಿಗುತ್ತೆ.
170 ಮೀಟರ್ ಸಿಗುತ್ತೆ.
ಎಲ್ಲಕ್ಕಿಂತ ಇಂಪಾರ್ಟೆಂಟು ಈ ಗಾಡಿಯಲ್ಲಿ ಇಗ್ನಿಷನ್ ಸ್ವಿಚ್ ಹಿಂಗಿದ್ರೆ ಆನು, ಹಿಂಗಾದ್ರೆ ಆಫು.
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫ್ರಂಟಲ್ಲಿ ನಿಮಗೆ ಡಿಸ್ಕ್ ಬ್ರೇಕ್ ಸಿಗುತ್ತೆ, ಆಮೇಲೆ ಬ್ಯಾಕಲ್ಲಿ ಡ್ರಮ್ ಬ್ರೇಕು. ಆ್ಯಸ್ ಯೂಶುವಲ್ ಹಳೆ ಕಾಲದಲ್ಲೆಲ್ಲ ಡ್ರಮ್ ಬ್ರೇಕ್ಸೇ ಯೂಸ್ ಮಾಡ್ತಾ ಇದ್ದಿದ್ದು. ಬಟ್ bajaj ಅವರು ಅವಾಗ್ಲೂ ಹೊಸ ಟೆಕ್ನಾಲಜಿ ಇಂಪ್ಲಿಮೆಂಟ್ ಮಾಡೋಣ ನಮ್ಮ ಗಾಡಿಗಳಲ್ಲಿ ಅಂತ ಡಿಸ್ಕ್ ಬ್ರೇಕ್ನ ತಗೊಂಬಂದು ಹಾಕಿದ್ರು.
ಅಷ್ಟೇ.
ಈ ಗಾಡಿಯಲ್ಲಿ ಸೆಲ್ಫ್ ವರ್ಕ್ ಆಗಲ್ಲ, ಬನ್ನಿ ಗಾಡಿನ ಕಿಕ್ ಕೊಡದೆ ಸ್ಟಾರ್ಟ್ ಮಾಡಬೇಕು. ಒಂದು ಎಳ್ನೀರು ಹಾಕೋಣ ಬನ್ನಿ. ಒಂದು ಕಿಕ್ಕಿಗೆ ಸ್ಟಾರ್ಟ್ ಆಗುತ್ತಲ್ಲ ಗುರು ಇವತ್ತಿಗೂ.
ಘಟನೆ 2. ಗಾಡಿ ಓಡಿಸ್ಕೊಂಡು ಹಂಗೇ ಹೋಗ್ತಿದ್ನಾ, ಹಂಪ್ ಬಂತು ಅಂತ ಬ್ರೇಕ್ ನ ಲಚಕ್ ಅಂತ ಹಿಡ್ದೆ. ಪಕ್ಕದಲ್ಲೇ ಹೋಗ್ತಿದ್ದ ಡಿಯೋ ಅಂಕಲ್ ಕಡೆ ಪಚಕ್ ಅಂತ ನೋಡ್ದೆ. ಅಂಕಲ್ ಸ್ಟ್ಯಾಂಡ್ ಹಾಕಿದ್ದಾರೆ ಅಂತ ಗಾಡಿ ಬಿಟ್ಟು ಮುಂದೆ ಹೋದ್ರ ಗಾಡಿ ದಬುಕ್ ಅಂತ ದಬಾಕೊಂಡ್ಬಿಡ್ತು.
ಓಹೋ, ಗಾಡಿ ಬೆಳೆಸ್ಕೊಂಡ್ರು. ಏನೇನೋ ನಡೀತೈತಲ್ಲ ಸ್ನೇಹಿತರೆ ಇವತ್ತು ರೋಡ್ ಮೇಲೆ. ನಾವು ಪಲ್ಸರ್ ಗಾಡಿ ಮುಟ್ಟಿದಾಗಿಂದನೂ ಜನರಿಗೆಲ್ಲರಿಗೂ ಅಪಶಕನ ಆಗ್ಬಿಡ್ತಾ ಇದೆ. ಯಾವ ಗಾಡಿಯಲ್ಲಾದರೂ ಹೇಳಿ, ಈ ವಾಬ್ಲಿಂಗ್ ಇಶ್ಯೂ ಹಳೆ ಗಾಡಿಗಳಲ್ಲಿ ಸುಮ್ಮನೆ ಅಲ್ಲ, ಹೈ ಸ್ಪೀಡಲ್ಲಿ ಹೋಗ್ಬಿಟ್ರೆ ಒಂದು ರೆವ್ ಹೊಡೆದಿದ ತಕ್ಷಣ ಹ್ಯಾಂಡ್ಲ್ ಆಟೋಮೆಟಿಕ್ಕಾಗಿ ಗುಡು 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 ಅಂತ ವೈಬ್ರೇಟ್ ಆಗುತ್ತೆ. ಬೆಳಗಮ್ಮ ದೇವಿ ಜಾತ್ರಾ, ಊರಿನ ಜಾತ್ರೆ ಬೇರೆ ನಡೀತಿದೆ. ನಾಳೆ ಬಂದರೆ ಮಟನ್ ಊಟ ಹೊಡಿತಾರೆ.
ऐसे में बड़ा सख्त लौंडा हूं।
ಓಹೋ, ಅಣ್ಣ ಡ್ರಾಪ್ ಕೇಳ್ತವ್ರೆ. ಎಲ್ಲಿಗಪ್ಪಿ?
ಮಹಾಲಿಂಗಪುರ ಅಣ್ಣ.
ಅದು ಯಾವುದು ಅಂತ ಗೊತ್ತಿಲ್ಲ, ಸೆಂಟ್ರಲ್ ಇಳ್ಕೊಬಾ. ಹತ್ತು ಹೋಣ. ಏನು ಊರ ಹೆಸರು?
ಮಹಾಂತಲಿಂಗಾಪುರ.
ಓ
ಈ ಎರಡೂರು ಬಿಟ್ಟರೆ
ಓ, ಈ ಎರಡೂರು ಬಿಟ್ರೆ ಮಹಾಲಿಂಗಪುರ. ಏನಕ್ಕೆ ಹೋಗಿದ್ರಿ ಇತ್ ಕಡೆ?
ನಿನ್ಗೆ ಯಾಕೆ ಆಮೇಲೆ?
ಅಣ್ಣ, ಅಲ್ಲಿರೋದು ನಮ್ಮೂರು.
ಹಾಂ
ಇಲ್ಲಿ ಮನೆ ಬಂದು ಮನೆ ಕಟ್ಕೊಂಡಿದ್ದೀರಿ.
ಹಾಂ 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 ಹಾಂ.
ಅಲ್ಲಿ ಈಗ ಆಡಕ್ಕೆ ದುಡ್ಡಿಲ್ಲ, ಅದಕ್ಕೆ ಅಲ್ಲೇ ಆಡಕ್ಕೆ ಹೋಗ್ತೀವಿ ವಾಲಿಬಾಲ್ ಆಡಕ್ಕೆ.
ಓಹೋ ಹೋ ಹೋ. ಸೊ ಆಡಕ್ಕೆ ಅಂತ ಊರು ಬಿಟ್ಟು ಊರು ಹೋಗ್ತಿದ್ದೀರಾ?
ಹಾಂ, ಇಲ್ಲಿಂದ ನಮ್ಮೂರು.
ಇಲ್ಲಿಂದ ನಿಮ್ಮೂರಾ?
ಹಾಂ, ಇಲ್ಲಿ
ಕೃಷ್ಣಲಿಂಗಪುರ, ಮಹಾಂತಲಿಂಗಾಪುರ.
ಮಹಾಂತಲಿಂಗಾಪುರ.
ಎಲ್ಲಿ ಹಿಂಗೆ ಒಳಗಡೆಗೆ ಹೋಗ್ತೀರಾ? ಮಹಾಂತಲಿಂಗಾಪುರ ಇಲ್ಲ ಇರಿ, ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ಗೆ ಅಂತ ಹೇಳ್ಬಿಟ್ಟು ಹೋಗಿ. ಏನು ಮಾಡಬೇಕು?
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್
ಆಮೇಲೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಸೂಪರ್, ಹಾಕು. ಸಿಗೋಣ ಮತ್ತೆ ಇತ್ ಕಡೆ ಬಂದಾಗ ನೋಡೋಣ.
ಬಾ ನೀನು ಬುಲ್ಡ ಹೊಡೆದಾಕ್ಲಿಲ್ಲ ಕೇಳ ನೀನು.
ಏನ್ರೋ ನಿಮ್ಮಿಬ್ಬರದು ರೋಡ್ ಸೈಡಲ್ಲಿ ಜನ್ಜಿಗಳ ಮಕ್ಕಳದು ಸೀನ್ಗಳೇ ಇವು. ಕಣ್ಣಿನಲ್ಲಿ ಕಣ್ಣು ಇಟ್ಟು ನೋಡಬಾರದೆ. ಆ ವಯಸ್ಸಲ್ಲಿ ನಮಗೆಲ್ಲ ಕಣ್ಣಲ್ಲಿ ಕಣ್ಣಿಟ್ಟಲ್ಲ ಅಲ್ಲ, ಹುಡುಗಿರ್ ಕಡೆ ಉಸಿರೋದ್ರೂ ನಮ್ಗೆ ಭಯ ಆಗ್ತಿತ್ತು. ಎಲ್ಲಿ ಗೊತ್ತಾಗಿ ನಮ್ಮ ಕ್ಲಾಸ್ ಟೀಚರ್ ಎಲ್ಲ ಸೇರ್ಕೊಂಡು ದನ ದನ ಬರ್ಸ್ದಂಗೆ ಬಾರಿಸ್ತಾರೆ ಅಂತ ಅನ್ಬಿಡು. ಕಾಲ ಬದಲಾಗತ್ತೆ ಬದಲಾಗತ್ತೆ ಅಂತ ಅಂಬೇಡ್ಕರ್ ಅವ್ರು ಹೇಳ್ತಿದ್ರು ಲಾ ಬುಕ್ ಬರಿಬೇಕಾದ್ರೆ. ಈ ಥರ ಬದಲಾಗತ್ತೆ ಅಂತ ಗೊತ್ತಿದ್ರೆ ಅವ್ರು ಲಾ ಬುಕ್ಕೇ ಬರೀತಿದ್ದಿಲ್ಲ. ಓಹೋ, ಪೊಲೀಸ್ ಅಂಕಲ್ ಮೀಸೆ ಯಾವ ಪಾಟಿಗಿತ್ತು ಅಂತ ಅಂದ್ರೆ.
Hello, Sangliana here.